ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಗೆಲುವಿಗಾಗಿ ತಂತ್ರ ಪ್ರತಿತಂತ್ರವನ್ನ ಮಾಡಲಾಗ್ತಾ ಇದೆ. ಮಗಳ ಗೆಲುವಿಗಾಗಿ ಜೊಲ್ಲೆ ಕುಟುಂಬದ ವಿರೋಧಿಗಳಿಗೆ ಸತೀಶ್ ಅವರು ಗಾಳವನ್ನ ಹಾಕ್ತಾ ಇದ್ದಾರೆ. ಮೋದಿ ಹೆಸರಲ್ಲಿ ಮತ್ತೆ ಗೆಲುವಿಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಕೂಡ ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜಿದ್ದಾಜಿದ್ದಿಯಿಂದ ಕೂಡಿರುವಂತದ್ದು. Because ಈ ಬಾರಿ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಪುತ್ರಿಗೆ ಟಿಕೆಟ್ ಅನ್ನ ಕೊಡಿಸ್ಕೊಂಡಿದ್ದಾರೆ, ಅವ್ರು ನಿಲ್ಲಿಲ್ಲ. ಸೊ ಹೀಗಾಗಿ ಸವಾಲಾಗಿ ಸ್ವೀಕಾರ ಮಾಡಿದ್ದಾರೆ. ಅಲ್ಲಿ ಗೆಲ್ಲಲೇಬೇಕಾದಂತ ಒತ್ತಡದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಇರುವಂತದ್ದು. Because ಅವರ ಪ್ರಭಾವ ಎಷ್ಟಿದೆ, ಎಷ್ಟು ಮಟ್ಟಿಗೆ ಪರಿಣಾಮ ಬೀರ್ತಾ ಇದ್ದಾರೆ ಬೆಳಗಾವಿಯ ಒಂದು ಭಾಗದಲ್ಲಿ ಅನ್ನುವಂಥದ್ದು ಕೂಡ ತುಂಬಾ ಕ್ರೂಷಿಯಲ್ ಆಗುತ್ತೆ. ಇದ್ರ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಮತ್ತು ಇಲ್ಲಿ ನೆಕ್ಸ್ಟ್ ಮುಖ್ಯಮಂತ್ರಿ ಯಾರಾಗಬಹುದು, ಯಾರಾಗಬೇಕು, ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದಾರೆ ಅನ್ನುವಂಥ ಒಂದು ಚರ್ಚೆ ಬಂದಂತ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ನೆಕ್ಸ್ಟ್ ಕಾಣಿಸುವಂತ ಸತೀಶ್ ಜಾರಕಿಹೊಳಿ ಅವರು, ಅವರ ಪ್ರಭಾವ ಏನು ಅನ್ನುವಂಥದ್ದನ್ನ ಕೂಡ ಅವರು ತೋರಿಸ್ತಾ ಇದ್ದಾರೆ ಕಿತ್ತೂರು ಕರ್ನಾಟಕ ಭಾಗದಲ್ಲಿ. ಈಗ ಅವ್ರು ನಿಜಕ್ಕೂ ಪ್ರಭಾವಿಗಳ ಪರಿಣಾಮವನ್ನ ಬೀರಿದ್ದಾರಾ, ಅವರನ್ನು ಒಪ್ಕೊಂಡಿದ್ದಾರಾ ಜನ ಅನ್ನುವಂಥದ್ದಕ್ಕೂ ಕೂಡ ಒಂದು ಅಗ್ನಿ ಪರೀಕ್ಷೆಯ ರೀತಿಯಲ್ಲಿ ಲೋಕಸಭೆ ಚುನಾವಣೆ ಕಾಣಿಸ್ತಾ ಇದೆ. Because ಅವರ ಮಗಳಿಗೆ ಕೊಡಿಸಿರುವಂಥದ್ದು. Because ಇದುವರೆಗೂ ಅಲ್ಲಿ ಆಲ್ಮೋಸ್ಟ್ ಲಿಂಗಾಯತ ಸಮುದಾಯಕ್ಕೆ ಎರಡು ರಾಷ್ಟ್ರೀಯ ಪಕ್ಷಗಳು ಕೊಟ್ಕೊಂಡ್ ಬರ್ತಾ ಇದ್ವು. ಬಟ್ ಇವರು ಪ್ರಭಾವಿಗಳು, ಪ್ರಭಾವ ಇದೆ ಅನ್ನೋ ಕಾರಣಕ್ಕೆ ಅವ್ರ ಮಗಳಿಗೆ ಆಸ್ಪದವನ್ನ ಕೊಡ್ಲಾಗಿರುವಂಥದ್ದು. ಎಷ್ಟು ಮಟ್ಟಿಗೆ ಇದು ಕೈ ಹಿಡಿಬಹುದು ಮತ್ತೆ ಸತೀಶ್ ಜಾರಕಿಹೊಳಿಗೆ ಸವಾಲಂತ ಅನ್ಸುತ್ತೆ?
ಪೃಥ್ವಿ, ವೆರಿ ವೈಬ್ರೆಂಟ್ ಕ್ವಶನ್. ಯಾಕಂದ್ರೆ ನೀವು ಮುಖ್ಯಮಂತ್ರಿಯ ರೇಸು ಮತ್ತು ವೈಯಕ್ತಿಕ ವರ್ಚಸ್ಸು ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಈ ಕ್ಷೇತ್ರಗಳಲ್ಲಿ ಮತ್ತು ಈ ಎರಡು ಅಕ್ಕಪಕ್ಕದ ಕ್ಷೇತ್ರಗಳು ಕೂಡ ಕಾಣಿಸ್ತಾ ಇದೆ ಬೆಳಗಾವಿಯಲ್ಲಿ. ಆದರೆ ಅಲ್ಲಿ ಮ್ಯೂಚುವಲ್ ಬೆನಿಫಿಟ್ ಆಗಲಿ ಅನ್ನೋ ಕಾರಣಕ್ಕೆ ಇಬ್ಬರನ್ನ ಪರಸ್ಪರ ಮಿನಿಸ್ಟರ್ನ ಅದಲು ಬದಲು ಮಾಡಿ ಅವ್ರ ಮಕ್ಕಳುಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ, ವೇರಾಸ್ ನಿಮಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಮುದಾಯಕ್ಕೆ ಸೇರಿರುವಂಥ ಮತ ಬ್ಯಾಂಕ್ ಏನಿದೆ ನಾಲ್ಕು ಲಕ್ಷ, ಅದರಲ್ಲಿ more than seventy seventy five percent Panchamasali ಏನಿದೆ ಮೂರು ಲಕ್ಷದ ಮೇಲೆ. ಸೊ ಆ ಒಂದು ಮತ ಬ್ಯಾಂಕನ್ನ ಇವರೇ ಕೊಡಿಸ್ಬೇಕು ಅಂತಿಲ್ಲ, ಅವ್ರಿಗೆ ಪರ್ಯಾಯವಾಗಿ ಒಂದಷ್ಟು ರಣತಂತ್ರಗಳನ್ನ ಸತೀಶ್ ಜಾರಕಿಹೊಳಿ ಮಾಡ್ತಾ ಇದ್ದಾರೆ. ಆದರೆ ಸತೀಶ್ ಜಾರಕಿಹೊಳಿ ಅವರ ಸುತ್ತ ನೆಚ್ಕೊಂಡಿರುವಂಥ ಮತಗಳನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿಯಲ್ಲಿ ತಗೋತಾರ ಅಂದ್ರೆ ಅದ್ರ ಬಗ್ಗೆ ಇನ್ನೂ ಅನುಮಾನಗಳಿದೆ. ಸೊ ಯಾಕಂದ್ರೆ ಕಳೆದ ಸಲ ನಾನು ನಿಂತಾಗ್ಲೇನೆ ಏನು ಅರಬ ಅರಬಾವಿ ಇರ್ಬೋದು, ಗೋಕಾಕಲ್ಲಿ ಲೀಡ್ ಸಿಕ್ಕಿರ್ಲಿಲ್ಲ, ನಿಮಗೆ ಯಾವ ರೀತಿ ಕೊಡಿಸ್ತೀನೋ ಅಂತ ಮಾತುಕತೆಗಳು ಕೂಡ ಆಗಿದೆ ಅನ್ನೋಂಥದ್ದು. ಆದ್ರೂ ಕೂಡ ಫೈಟ್ಗೋಸ್ಕರ ನಡೆದೇ ನಡೆಯುತ್ತೆ ಫೈಟು. ಆದರೆ ಅದರ ಎಲ್ಲದರ ಹೊರತಾಗಿ ಸತೀಶ್ ಜಾರಕಿಹೊಳಿ ಅವರ ಮಗಳು ಅಂತ ಬಂದಂಥ ಸಂದರ್ಭದಲ್ಲಿ ಜಾರಕಿಹೊಳಿ ಕುಟುಂಬದ ಒಂದು ಪ್ರಭಾವ ತುಂಬಾ ಏನು ಒತ್ತಾಸೆ ಇರೋದ್ರಿಂದ ಅಲ್ಲಿ ಸೊ ಫ್ಯಾಮಿಲಿ ಫಸ್ಟ್ ಅಂತ ಏನಾದರೂ ಬಂದರೆ ಖಂಡಿತವಾಗಿಯೂ ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಅವರ ಮಗಳಿಗೆ ಆಶೀರ್ವಾದ ಬಿಜೆಪಿ ಒಳಗಿಂದಲೂ ಕೂಡ ಸಿಕ್ಕರೆ ಅಚ್ಚರಿ ಇಲ್ಲ ಅನ್ನುವಂಥದ್ದು ಗೊತ್ತಿರುವಂಥ ಓಪನ್ ಸೀಕ್ರೆಟ್. ಇನ್ನು ಅದರ ಹೊರತಾಗಿ ಈಗಾಗಲೇ ಹೇಳಿದಂತೆ ನಾಲ್ಕು ಲಕ್ಷ ಮೇಜರ್ ಚಂಕ್ ಏನಿದೆ ಲಿಂಗಾಯತ ಮತ ಬ್ಯಾಂಕು, ಅದು ಒಂದು ಕಡೆ ಆದರೆ ಅದಕ್ಕೆ ಪರ್ಯಾಯವಾಗಿ ಅಥವಾ ಅದಕ್ಕೂ ಮೀರಿ ಹತ್ತತ್ರ ಈಗ ಕುರುಬರು ಮತ್ತು ಎಸ್ ಸಿ ಎಸ್ ಟಿ ಈ ಎಲ್ಲ ಮತ ಮುಸ್ಲಿಮ್ಸು ಎಲ್ಲ ಮತ ಬ್ಯಾಂಕನ್ನ ಸೇರಿ ಆರು ಲಕ್ಷ ಚಿಲ್ಲರೆ, ಅಂದರೆ ಮುಸ್ಲಿಮ್ಸು ಒಂದು ಲಕ್ಷದ ಎಂಬತ್ತು ಸಾವಿರ ಇದ್ದಾರೆ, ಕುರುಬ ಒಂದು ಲಕ್ಷ ಎಪ್ಪತ್ತು ಸಾವಿರ ಇದ್ದಾರೆ, ಎಸ್ ಎಸ್ ಸಿ ಮತ್ತು ಎಸ್ ಟಿ ಹತ್ತತ್ರ ಎರಡೂವರೆ ಲಕ್ಷ ಮೇಲೆ ಹೋಗ್ತಾರೆ. ಸೊ ಎಲ್ಲವನ್ನು ಗಮನಿಸಿದ ಸಂದರ್ಭದಲ್ಲಿ ನಾನು ಟಕ್ಕರ್ ಕೊಡಬಲ್ಲೆ, ಫೈಟ್ ಕೊಡಬಲ್ಲೆ ಚಿಕ್ಕೋಡಿಯಲ್ಲಿ, ಮತ್ತು ಲಕ್ಷ್ಮಿ ಅವರ ಸಹಾಯ ಇಲ್ಲದೆಯೂ ಕೂಡ ಆ ಕ್ಷೇತ್ರದಲ್ಲಿ ಮಗಳನ್ನ ಗೆಲ್ಲಿಸ್ಕೊಳ್ಳುವಂಥ ಮೂಲಕ ಯಾಕಂದ್ರೆ ಅವ್ರದ್ದೇ ಆದಂಥ ಒಂದು ಪಡೆ ಇದೆ. ಲಕ್ಷ್ಮಣರಾವ್ ಚಿಂಗಳೆ ಇರ್ಬೋದು, ಕೃಪಾ ನಾಯಕ್ ಅವ್ರಿಗೂ ಕೂಡ ಟಿಕೆಟ್ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಫೈನಲಿ ಯಾವ ಅರ್ಥಮೆಟಿಕಲಿ ಮಗಳು ಬಂದರು ಓಕೆ, ಆದರೆ ಅವ್ರು ನಿಲ್ಲಲ್ಲ ನಿಲ್ಲಲ್ಲ ನಾನು ನಿಲ್ಲಲ್ಲ ಮಗಳಿಗೂ ಕೊಡಲ್ಲ ಅಂತ ಹೇಳ್ತಾ ಇದ್ರು ಕೂಡ ಫೈನಲಿ ಮಗಳು ಬಂದಿದ್ದಾರೆ. ಮತ್ತು ಅದು ಪೂರಕವಾಗಿ ವಾತಾವರಣಗಳು ಆಗ್ತಾ ಇದೆ. ಉತ್ತಮ ಪಾಟೀಲ್ ಅವರನ್ನ ಏನು ಗಾಳಕ್ಕೆ ಸೆಳೆದುಕೊಳ್ಳುವಂಥ ಪ್ರಯತ್ನವನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇರ್ಬೋದು. ಯಾಕಂದ್ರೆ ಈಗ ನೋಡಿ, ಕೆಲವು ಕ್ಷೇತ್ರಗಳಲ್ಲೆಲ್ಲ ಈ ನಿಪ್ಪಾಣಿ ಅಂತ ಕ್ಷೇತ್ರಗಳಲ್ಲಿ ಸ್ವತಃ ಶಶಿಕಲಾ ಜೊಲ್ಲೆ ಅವರಿಗೆ ಒಂದಷ್ಟು ವಿರೋಧಾಭಾಸಗಳಿದ್ವು, ಒತ್ತಡಗಳಿದ್ವು. ಇನ್ನು ಒಟ್ಟಾರೆ ಕ್ಷೇತ್ರ ಅಂತ ಸಂದರ್ಭದಲ್ಲಿ ಕನ್ಸಿಡರ್ ಮಾಡಿದ್ರೆ ಲೋಕಸಭಾ ಕ್ಷೇತ್ರ ಅಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಅಷ್ಟು ವೈಯಕ್ತಿಕವಾದಂಥ ವರ್ಚಸ್ಸಿದೆಯಾ, ಎಂಟೈರ್ ಸಮುದಾಯವನ್ನ ಹೋಲ್ಡ್ ಮಾಡ್ಬಿಡ್ತಾರ, ಒ ಬಿ ಸಿಯನ್ನು ಹೆಂಗ್ ಮಾಡ್ತಾರೆ ಅಂತ ಪ್ರಶ್ನೆಗಳಿದೆ. ಅವರಿಗೆ ಮೋದಿ ಅವರ ನಾಮಬಲವನ್ನು ಬಿಟ್ಟು ಕಾರ್ಯಕರ್ತರು ಮೋದಿ ಅಥವಾ ಮರಾಠ ಬ್ಯಾಂಕ್, ಮರಾಠ ವೋಟ್ ಬ್ಯಾಂಕು ಅಥವಾ ಲಿಂಗಾಯತ ವೋಟ್ ಬ್ಯಾಂಕು ಮೋದಿ ಅಂತ ನೋಡಬೇಕೆ ಹೊರತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ವೈಯಕ್ತಿಕವಾಗಿ ವೋಟ್ ಹಾಕುವಂಥ ಒಂದು ಯಾವುದೇ ವೈಬ್ರೆಂಟ್ ಕೆಲಸಗಳನ್ನಾಗಲಿ ಪ್ರಭಾವವನ್ನಾಗಲಿ
ಆಮೇಲೆ ಒಂದು ಜಾರಕಿಹೊಳಿ ಫ್ಯಾಮಿಲಿಗೂ ಕೂಡ ಸವಾಲಾಗ್ಬಿಟ್ಟಿದ್ಯಾ ಅಂತ.
ಎಕ್ಸಾಕ್ಟ್ಲಿ
because ಈಗ ನಿಪ್ಪಾಣಿಯಲ್ಲಿ ಈಗ ಆಪರೇಟ್ ಮಾಡಿರುವಂತ ಎನ್ ಸಿ ಪಿ ಅಭ್ಯರ್ಥಿ ಅಲ್ಲಿ ನಿಪ್ಪಾಣಿ ಕ್ಷೇತ್ರದಲ್ಲಿ ಶಶಿಕಲಾ ಜೊಲ್ಲೆ ಅವರನ್ನ ಸೋಲಿಸಬೇಕು ಅಂತ ರಮೇಶ್ ಜಾರಕಿಹೊಳಿ ಅವರು ಹಾಕಿದ್ದಂತ ಅಭ್ಯರ್ಥಿ ಬೇರೆ.
ತುಂಬಾ ಟಕ್ಕರ್ ಕೊಟ್ಟಿದ್ರು. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಇಲ್ಲಿ ಈ ಕಾಂಬಿನೇಷನ್ಗಳಂತ ನೋಡಿದಂಥ ಸಂದರ್ಭದಲ್ಲಿ ಜಾರಕಿಹೊಳಿ ಫ್ಯಾಮಿಲಿ ಎಕ್ಸ್ಟೆನ್ಷನ್ಗೆ ಪಕ್ಷದೊಳಗಿರುವಂಥ ಎರಡೂ ಪಕ್ಷಗಳಲ್ಲಿ ನಾನು ಹೇಳ್ತಾ ಇರೋದು, ಬೀಟ್ ರಮೇಶ್ ಜಾರಕಿಹೊಳಿ ಅಥವಾ ಆ ಎರಡೂ ಪಕ್ಷಗಳಲ್ಲಿರುವಂಥ ವೈಯಕ್ತಿಕ ಪ್ರತಿಸ್ಪರ್ಧಿಗಳು ಮತ್ತು ಎದುರಾಳಿ ಪಕ್ಷಗಳಲ್ಲಿರುವಂಥ ಸ್ಪರ್ಧಿಗಳು ಇಬ್ಬರಿಗೂ ಕೂಡ ಮೆಸೇಜ್ ಕೊಡಬೇಕು ಅಂದ್ರೆ ಈ ಚಿಕ್ಕೋಡಿಯನ್ನು ತುಂಬಾ ಏನು ಪ್ರತಿಷ್ಠೆಯಾಗಿ ಪರಿಗಣಿಸಿದ ಕುಟುಂಬ ಪಕ್ಷವನ್ನ ಮೀರಿ ಕೆಲಸಗಳಾಗ್ಬೋದು. ಅದರ ಹೊರತಾಗಿ ಸತೀಶ್ ಜಾರಕಿಹೊಳಿ ಅವರು ನೀವು ಈಗಾಗಲೇ ಓಪನಿಂಗ್ ಅಲ್ಲಿ ಹೇಳಿದಂತೆ ಮುಂದಿನ ವೈಯಕ್ತಿಕ ವರ್ಚಸ್ಸಿನ ಚೌಕಾಸಿಗೆ ಈ ಕ್ಷೇತ್ರವನ್ನು ತುಂಬಾ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೋಬಹುದು. ಮತ್ತು ಲಕ್ಷ್ಮಣ ಸವದಿ ಅವರು ಕೂಡ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಅವ್ರನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅನ್ನೋದು ಕೂಡ ಆ ಕ್ಷೇತ್ರದಲ್ಲಿ ವೈಯಕ್ತಿಕವಾಗಿ ವೈಬ್ರೆಂಟ್ ಇರೋದ್ರಿಂದ ಅಥಣಿಯಲ್ಲಿ ಯಾವ ರೀತಿ ಕಾಂಬಿನೇಷನ್ಗಳಾಗ್ತವೆ ಅನ್ನೋಂಥದ್ದು.
ಎಕ್ಸಾಕ್ಟ್ಲಿ.
ಯಾಕಂದ್ರೆ ಕುಮಟಳ್ಳಿ ಬಂದ್ರೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ರಮೇಶ್ ಜಾರಕಿಹೊಳಿ ಬ ಬಂಟಾದರೂ ಕೂಡ ಯಾವ ರೀತಿ ಹೆಲ್ಪ್ ಆಗುತ್ತೆ, ಇಲ್ಲಿ ಎರಡೂ ಪಕ್ಷಗಳಿಂದನೂ ಕೂಡ ಹೆಲ್ಪ್ ಆಗುವಂಥ ಸಾಧ್ಯತೆಗಳು. ಇಂಥ ಅರ್ಥಮೆಟಿಕ್ಗಳನ್ನ ಗಮನಿಸಿದ ಸಂದರ್ಭದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ವೈಯಕ್ತಿಕವಾಗಿ ಸಂಪರ್ಕ ಮತ್ತು ಅಭಿವೃದ್ಧಿ ಈ ವಿಚಾರಗಳಲ್ಲೂ ಕೂಡ ಅಷ್ಟಾಗಿ ಅವರ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಮೀಟ್ ಮಾಡಿಲ್ಲ. ಈ ಕ್ಷಣದವರೆಗೂ ಮೋದಿ ಅವರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅನ್ನೋ ಒಂದು ಆರೋಪಗಳು ಕ್ಷೇತ್ರದೊಳಗಿರೋದ್ರಿಂದ ಅದನ್ನ ಮೀರಿ ಮೋದಿ ಅವರ ಮುಖವನ್ನೇ ನೋಡಿ ಮತದಾರ ಮತ ಆಗ್ತಾನ ಅಥವಾ ಸತೀಶ್ ಜಾರಕಿಹೊಳಿ ಅವರ ಸ್ಥಳೀಯ ತಂತ್ರಗಾರಿಕೆಗೆ ಮೊರೆ ಹೋಗ್ತಾನ ಅನ್ನುವಂಥದ್ದು ತುಂಬಾ ಜಿದ್ದಾಜಿದ್ದಿನ ಕಣವಾಗಿ ಕಾಣಿಸ್ತಾ ಇದೆ ಪೃಥ್ವಿ.
ಓಕೆ ಪಟೇಲ್ರೆ, ಇಲ್ಲಿ ಟೂ ತೌಸಂಡ್ ಫೋರಿಂದನೇ ಗಮನಿಸೋದಾದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನ ರಮೇಶ್ ಜಿಗಜಿಣಗಿ ಅವರು ಗೆದ್ದಿದ್ರು. ತದನಂತರ ಬಿಜೆಪಿ ರಮೇಶ್ ಕತ್ತಿ ಅವರು ಗೆದ್ಕೊಂಬಂದ್ರು. ಪ್ರಕಾಶ್ ಹುಕ್ಕೇರಿ ಅವರು ಗೆದ್ದಿದ್ದು ಕಾಂಗ್ರೆಸ್ಸಿಂದ ಮೂರ್ ಸಾವಿರಗಳ ಮತಗಳ ಅಂತರದಲ್ಲಿ. ಹಂಗಿದ್ರು ಕೂಡ ಅಂದ್ರೆ ಬಿಜೆಪಿ ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇತ್ತು ಅಂತ ಗೊತ್ತಾಯ್ತು. ಇಲ್ಲಿ ವಿಧಾನಸಭೆ ಎಲೆಕ್ಷನ್ ರಿಸಲ್ಟ್ ಒಮ್ಮೆ ನೋಡೋದಾದ್ರೆ ಅಲ್ಲಿ ಗೆದ್ದಿರುವಂತ ಕಾಂಗ್ರೆಸ್ ಶಾಸಕರು ಎಲ್ಲರೂ ಕೂಡ ಆಲ್ಮೋಸ್ಟ್ ಈ ಮೂವತ್ತು ಸಾವಿರ ಲೀಡು, ಲಕ್ಷ್ಮಣ್ ಸವದಿ ಅವರಂತೂ ಎಪ್ಪತ್ತೈದು ಸಾವಿರ ಲೀಡು, ಚಿಕ್ಕೋಡಿಯಲ್ಲಿ ಇವರು ಪ್ರಕಾಶ್ ಹುಕ್ಕೇರಿ ಅವರ ಪುತ್ರ ಗೆದ್ದಿರುವಂಥದ್ದು ಗಣೇಶ್ ಹುಕ್ಕೇರಿ ಅವರು ಕೂಡ ಅಷ್ಟೇ ಹತ್ತತ್ರ ಒಂದು ಐವತ್ತು ಸಾವಿರ ಲೀಡ್ ಮೇಲೆ ಈ ರೀತಿಯಾಗಿ ಗೆದ್ದಿದ್ದಾರೆ. ಅದನ್ನು ಸ್ವಲ್ಪ ವರ್ಕೌಟ್ ಮಾಡಿದ್ರು ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಪ್ಲಸ್ ಆಗುವಂತ ಸಾಧ್ಯತೆ. ಅದ್ರ ಜೊತೆಗೆ ಮೂರ್ ಜನಕ್ಕೆ ಇಲ್ಲಿ ಮೇನ್ ಅವರ ವರ್ಚಸ್ಸಿನ ಸವಾಲು ಅಂದ್ರೆ ಒಂದು ಪ್ರಕಾಶ್ ಹುಕ್ಕೇರಿ, ಮತ್ತೊಂದು ಲಕ್ಷ್ಮಣ್ ಸವದಿಗೆ ಅವರಿಗೆ ಸವ ಸಚಿವ ಸ್ಥಾನ ಬೇಕು ಅಂದ್ರೆ ಅವರು ಮತ್ತೊಮ್ಮೆ ಪ್ರೂವ್ ಮಾಡ್ಕೊಬೇಕಾಗಿದೆ ಅಥಣಿಯಲ್ಲಿ. ಅದರ ಜೊತೆಗೆ ರಮೇ ಸತೀಶ್ ಜಾರಕಿಹೊಳಿ ಅವರಿಗೆ
ನಿಮಗೆ ಇಲ್ಲೂ ಕೂಡ ಒನ್ಸ್ ಅಗೇನ್ ಫ್ಯಾಮಿಲಿ ಪಾಲಿಟಿಕ್ಸ್, ಜೊಲ್ಲೆ ಕುಟುಂಬ, ಜಾರಕಿಹೊಳಿ ಕುಟುಂಬ, ಅಲ್ಲೂ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ಅವಕಾಶಗಳಿಲ್ಲ. ಸಚಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಂದಷ್ಟು ಸೆಕ್ಯುಲರ್ ಥಿಂಕಿಂಗ್ ಇರ್ತಕ್ಕಂಥವ್ರು. ಸತೀಶ್ ಜಾರಕಿಹೊಳಿ ಅವರು ಬೇರೆಯವ್ರಿಗೆ ಅವಕಾಶ ಮಾಡಿ ನಿಲ್ಲಿಸು ಗೆಲ್ಲಿಸ್ಬೋದಿತ್ತು. ಆದರೆ ಅನಿವಾರ್ಯವಾಗಿ ಅವ್ರ ಮಗಳಿಗೆ ಟಿಕೆಟನ್ನು ಕೊಡಿಸಿದ್ರು. ಇನ್ನು ಜೊಲ್ಲೆ ಫ್ಯಾಮಿಲಿ ಅಣ್ಣ ಅಣ್ಣ ಸಾಹೇಬ್ ಜೊಲ್ಲೆಗೆ ಟಿಕೆಟ್ ಕೊಡಬಾರ್ದು ಒಂದಷ್ಟು ವಿರೋಧ ಇದ್ವು, ಅಲ್ಲಿ ಆ್ಯಂಟಿ ಇನ್ಕಂಬೆನ್ಸ್ ಇದೆ ಅನ್ನೋ ಕಾರಣಕ್ಕಾಗಿ. ನಿಮಗೆ ಲಕ್ಷ್ಮಣ್ ಸವದಿಗೆ ಇದು ಸವಾಲು. ನಿಮಗೆ ಲಕ್ಷ್ಮಣ್ ಸವದಿ ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಲೀಡನ್ನು ತೆಗೆದುಕೊಂಡಿದ್ದಾರೆ ಚುನಾವಣೆಯಲ್ಲಿ. ನಿಮ್ಗೆ ಅದೇ ಎಪ್ಪತ್ತೆರಡು ಸಾವಿರ ಲೀಡ್ ಕೊಡಬೇಕು. ಮತ್ತು ಎಂಟು ಕ್ಷೇತ್ರದಲ್ಲಿ ಐದು ಕ್ಷೇತ್ರ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಐದು ಕ್ಷೇತ್ರಗಳಲ್ಲಿ ಸತೀಶ್ ಜಾರಕಿಹೊಳಿ ಲೀಡ್ ಕೊಡಿಸಲೇಬೇಕಂತ ಅನಿವಾರ್ಯತೆ. ಒಂದು ವೇಳೆ ಯಾರು ಲೀಡ್ ಕೊಡಿಸಲಿಲ್ಲ ಅಂದರೆ ಅಲ್ಲೂ ಕೂಡ ನಿಮಗೆ ರಾಜಕಾರಣದಲ್ಲಿ ಕಾಂಗ್ರೆಸ್ನೊಳಗಡೆ ಕೂಡ ಸತೀಶ್ ಜಾರಕಿಹೊಳಿ ಮುಂದಿನ ದಿನಗಳಲ್ಲಿ ಅವ್ರ್ಯಾಕೆ ಅವರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಪ್ರಶ್ನೆ ಇದೆ. ಹಾಗಾಗಿ ಅವರು ಕೂಡ ವೈಯಕ್ತಿಕ ಅನಿವಾರ್ಯತೆ ಕೂಡ ಸೃಷ್ಟಿಯಾಗಿರುವಂಥದ್ದು. ಒಂದು ಕಡೆ ನೆಕ್ಸ್ಟು ಅಲ್ಲಿ ಲಕ್ಷ್ಮಣ್ ಸವದಿಯವ್ರನ್ನ ಮಂತ್ರಿ ಮಾಡ್ತೀರಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಲಕ್ಷ್ಮಣ್ ಸವದಿ ಅಲ್ಲಿ ಲಿಂಗಾಯತ ಸಮುದಾಯದ ಹೆಚ್ಚು ಮತಗಳಿರ್ತಕ್ಕಂಥದ್ದು. ಲಕ್ಷ್ಮಣ್ ಸವದಿ ಅನಿವಾರ್ಯವಾಗಿ ನಿಮಗೆ ಸತೀಶ್ ಜಾರಕಿಹೊಳಿಯವರ ಪುತ್ರಿಗೆ ಲೀಡನ್ನು ಕೊಡಿಸಲೇಬೇಕು. ಇನ್ನು ಪ್ರಕಾಶ್ ಅವ್ರ ಮನೇಲಿ ಎರಡು ಜನ, ಪ್ರಕಾಶ್ ಹುಕ್ಕೇರಿ ಮತ್ತು ಗಣೇಶ್ ಹುಕ್ಕೇರಿ, ಒಬ್ಬರು ಎಮ್ ಎಲ್ ಸಿ, ಒಬ್ಬರು M L A. Ganesh Hukkeri ಕೂಡ ಅನಿವಾರ್ಯವಾಗಿ ಅದು ಕೂಡ ಲಿಂಗಾಯತ ಬಾಹುಳ್ಯ ಕ್ಷೇತ್ರ, ಮತಗಳಿರ್ತಕ್ಕಂಥ ಕ್ಷೇತ್ರ. ಹಾಗಾಗಿ ಅವರು ಕೂಡ ಅನಿವಾರ್ಯವಾಗಿ ಹೆಚ್ಚು ಅವರಿಗೆ ಓಟನ್ನು ಕೊಡಿಸಲೇಬೇಕನ್ನೋ ಅನಿವಾರ್ಯತೆ ಇರ್ತಕ್ಕಂಥದ್ದು. ಇಲ್ಲಿ ಜೊಲ್ಲೆ ಅವರಿಗೆ ಈ ಸಾರಿ ಹಿನ್ನಡೆ ಅಂತ ಹೇಳಿದರೆ ನಿಮಗೆಲ್ಲ ಒಂದು ಕಡೆ ಅಲ್ಲಿ ಪ್ರಮುಖವಾಗಿ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಕೊಡಲಿಲ್ಲ ಅನ್ನೋದು ದೊಡ್ಡ ಚರ್ಚೆ ಆಗ್ತಿರುವಂಥದ್ದು. ಯಾಕಂದರೆ ರಮೇಶ್ ಕತ್ತಿ ಕತ್ತಿ ಫ್ಯಾಮಿಲಿಗೆ ಎಲ್ಲೊಂದು ಕಡೆ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಆಶೀರ್ವಾದ ಮಾಡ್ತಾ ಇಲ್ಲ, ಮತ್ತೆ ಇವರಿಗೆ ಕೊಟ್ಟಿದ್ದಾರೆ, ಅವ್ರ ಮೇಲೆ ಈಗಾಗಲೇ ಎಮ್ ಎಲ್ ಎ ಇದ್ದಾರೆ ಅನ್ನೋದು ಒಂದಿರ್ತಕ್ಕಂಥದ್ದು. ರಮೇಶ್ ಕತ್ತಿ ಅವರ ನಡೆ ಏನು ಅಂತ ಇನ್ನೂ ಕೂಡ ನಿಗಡ. ಅವರು ನಾನು ಇದ್ದೀನಿ ಜೊತೆ ಇದ್ದೀನಿ ಅಂತ ಹೇಳ್ತಾರೆ, ಆದರೆ ಮನಸ್ಸಿಟ್ಟು ಈಗ ಎಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಆದರೆ ಸತೀಶ್ ಜಾರಕಿಹೊಳಿಗೆ ಇದು ಸವಾಲಿನ ಚುನಾವಣೆ. ಯಾಕಂತೇಳಿದ್ರೆ ಸತೀಶ್ ಜಾರಕಿಹೊಳಿ ತಮ್ಮ ಕ್ಷೇತ್ರ ಹೊರತುಪಡಿಸಲ್ಲದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವ್ರದ್ದೇ ಆದ ಕ್ಯಾ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಗೆಲ್ಲಿಸಿದಂಥವ್ರು. ಅದರಲ್ಲಿ ಎಕ್ಸಾಂಪಲ್ ಸವದತ್ತಿ ಇರುವ ಇರುವಂಥದ್ದು, ವಿಶ್ವನಾಥ ವೈದ್ಯರಂಥವ್ರನ್ನ ಗೆಲ್ಸ್ಕೊಂಡಿರೋಂಥ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಶಾಸಕರು ಇವತ್ತು ಕೂಡ ಸತೀಶ್ ಜಾರಕಿಹೊಳಿ ಹೇಳ್ದಂತೆ ಕೇಳ್ತಾರೆ ಮತ್ತು ಅವ್ರ ಪರವಾಗಿರ್ತಕ್ಕಂಥದ್ದು. ಅದರಲ್ಲಿ ಬೆಂಗಳೂರಿನ ಶಾಸಕರು ಕೂಡ ಅವ್ರ ಜೊತೆ ಇದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಕೂಡ ಅವರು ಸಂಪನ್ಮೂಲ ಒದಗಿಸಿದ್ದಂಥದ್ದು ಮತ್ತು ಬೇರೆ ಬೇರೆ ಕಾರಣಕ್ಕಾಗಿ ಅವ್ರ ಜೊತೆ ಇರ್ತಕ್ಕಂಥದ್ದು. ಹಾಗಾಗಿ ಸತೀಶ್ ಜಾರಕಿಹೊಳಿ ಅಸ್ತಿತ್ವದ ಪ್ರಶ್ನೆ, ತನ್ನ ಮಗಳನ್ನು ಗೆಲ್ಲಿಸಬೇಕಾಗಿದೆ. ಗೆಲ್ಲಿಸುವ ಮುಖಾಂತರ ತಾನು ಕಾಂಗ್ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಭಾಳಷ್ಟು ಶಕ್ತಿಯುತ ಇದ್ದೀನಿ ಮತ್ತು ಆ ಮುಖಾಂತರ ನಾನು ಕೂಡ ಮುಖ್ಯಮಂತ್ರಿ ಇರ್ಬೋದು ಅಥವಾ ಉಪಮುಖ್ಯಮಂತ್ರಿ ಇರ್ತಕ್ಕಂಥ ಆ ರೇಸ್ನಲ್ಲಿ ಕೂಡ ನಾನು ಇದ್ದೀನಿ ಅನ್ನೋದನ್ನು ಪ್ರೂವ್ ಮಾಡ್ಕೊಳ್ಬೇಕಾಗಿದೆ. ಅದರ ನಡುವೆ ಕೂಡ ಮಧು ಹೇಳ್ದಂಗೆ ನಿಮಗೆ ಅಲ್ಲಿ ಪಂಚಮಸಾಲಿ ಮತ ಇರ್ತಕ್ಕಂಥದ್ದು ನಾಲ್ಕು ಲಕ್ಷದ ಹತ್ತು ಸಾವಿರ ಮತಗಳಿರ್ತಕ್ಕಂಥದ್ದು. ಪಂಚಮಸಾಲಿ ಮತದಾರರು ಕೈ ಹಿಡಿತಾರೆ ಅನ್ನೋದು ಈಗ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಅಲ್ಲಿ ಏನಾದರೂ ಜಾತಿ ಅಸ್ಮಿತೆ ಆರಂಭ ಆದರೆ ಅಂಥ ಸಂದರ್ಭದಲ್ಲಿ ಜೊಲ್ಲೆಯವರು ಅವ್ರೀಗ ಅವರು ಲಿಂಗಾಯತ ಸಮುದಾಯದವರು ಕ್ಯಾಂಡಿಡೇಟ್ ಆಗಿರ್ತಕ್ಕಂಥದ್ದು, ನಮ್ಮವ್ರನ್ನ ಗೆಲ್ಸೋಣ ಅಂತ ಜಾತಿ ಅಸ್ಮಿತೆ ಆದರೆ ಬಹುಶಃ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರು ಮೇಜರ್ ಓಟ್ಗಳನ್ನ ತಗೋಬೇಕು. ನಿಮಗೆ ಮರಾಠರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಇರ್ತಕ್ಕಂಥದ್ದು, ಮತ್ತು ಅವ್ರ ಸಮುದಾಯದವರು ತೊಂಬತ್ತು ಸಾವಿರ ಇರ್ತಕ್ಕಂಥದ್ದು, ಇತರೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಇದ್ದಾರೆ. ಕುರುಬರು ಮೇಜರ್ ಇರ್ತಕ್ಕಂಥ ಒಂದು ಲಕ್ಷದ ತೊಂಬತ್ತು ಸಾವಿರ ಕುರುಬರು ಇರ್ತಕ್ಕಂಥದ್ದು. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು ಲಿಂಗಾಯತ ಮತಗಳ ಜೊತೆಗೆ ಇತರೆ ಮತಗಳ ಮೇಲೂ ಕೂಡ ಕಾಂಪಿಟೇಟ್ ಮಾಡಬೇಕಾಗುತ್ತೆ. ಆದರೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಬಗ್ಗೆ ಒಳ್ಳೆ ಒಪಿನಿಯನ್ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ. ಇನ್ನು ಚಿಕ್ಕ ಹುಡುಗಿ ಆದರೂ ಪ್ರಬುದ್ಧ, ಇಪ್ಪತ್ತೇಳು ವರ್ಷ ಅವರಿಗೆ, ಎಜುಕೇಟೆಡು, ಪ್ರಬುದ್ಧ ಇದ್ದಾರೆ, ಕ್ವೈಟ್ ಇದ್ದಾರೆ ಅನ್ನೋದು ಇರೋ ಇರ್ತಕ್ಕಂಥದ್ದು.
ಓಕೆ
ಹಾಗಾಗಿ ಜೊಲ್ಲೆ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಸತೀಶ್ ಜಾರಕಿಹೊಳಿ ಮಗಳ ನಡುವೆ ಇದು ಯುವಕರು ಯುವಕರು ಒಂದು ಯುವತಿ ಮತ್ತು ಒಂದು ಮಧ್ಯ ವಯಸ್ಕಿನ
ಮತ್ತು ಒಂದು ಗೆಲುವು ಬಹುತೇಕ ಎಲ್ಲರ ಗೆಲುವಾಗುವಂಥ ಕ್ಷೇತ್ರ, ಒಂದು ಸೋಲು ಬಹುತೇಕ ಎಲ್ಲರ ಗೆಲುವಾಗುವಂಥ ಕ್ಷೇತ್ರ.
ಎಲ್ಲ ವರ್ಚಸ್ಸಿಗೂ ಧಕ್ಕೆಯನ್ನ ತರುವಂತ ಸಾಧ್ಯತೆ ಇರುತ್ತೆ.
ಇಲ್ಲಿ ಒಂದು ಎಕ್ಸಾಕ್ಟ್ಲಿ.
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.